ಮನೆಯಂಗಳದಲ್ಲಿ ತುಳಸಿ ಗಿಡ ನೆಟ್ಟಿದ್ದರೆ ಯಾವುದೇ ಕಾರಣಕ್ಕೂ ಈ ತಪ್ಪುಗಳನ್ನು ಮಾಡಲೇಬೇಡಿ. ಸಿರಿವಂತನಿಗೂ ಕೂಡ ಕಡುಬಡತನ ವಕ್ಕರಿಸುತ್ತೆ. ನಮಸ್ಕಾರ ಭಕ್ತರೇ, ಇಂದಿನ ನಿತ್ಯ ಭಕ್ತಿ ಕಥೆಯಲ್ಲಿ ನಮ್ಮ ಮನೆಯಲ್ಲಿರುವಂತಹ ತುಳಸಿ ಗಿಡದ ಬಗ್ಗೆ ಕೇಳಿ ಬರುವಂತಹ ಅತ್ಯಂತ ಮುಖ್ಯವಾದ ವಾಸ್ತು ಸಲಹೆಗಳು, ಭಕ್ತಿ ನಂಬಿಕೆಗಳು ಹಾಗೂ ತುಳಸಿ ಒಣಗಿದರೆ ಅದರ ಹಿಂದಿರುವ ಆಧ್ಯಾತ್ಮಿಕ ಸಂಕೇತಗಳ ಕುರಿತು ತಿಳಿದುಕೊಳ್ಳೋಣ. ಮನೆಯಲ್ಲಿರುವ ತುಳಸಿ ವಿಷ್ಣುವಿನ ರೂಪ ಅಂತ ಹೇಳ್ತಾರೆ. ಭಾರತೀಯ ಸಂಪ್ರದಾಯದಲ್ಲಿ ತುಳಸಿಯನ್ನ ದೇವತೆ ಎಂದು ಕಾಣಲಾಗತ್ತೆ. ಪ್ರತಿ ಮನೆಯ ಯಜ್ಞ, ಪೂಜೆ, ಹಬ್ಬಗಳಲ್ಲಿ ತುಳಸಿಯ ಸಾನ್ನಿಧ್ಯ ಕಡ್ಡಾಯ. ತುಳಸಿ ಇರುವ ಮನೆ ಅಂತ ಅಂದ್ರೆ ಲಕ್ಷ್ಮೀ ದೇವಿಯ ಅನುಗ್ರಹ ಇರುವ ಮನೆ ಎನ್ನುವುದು ನಮ್ಮ ಪುರಾಣಗಳ ಮಾತು. ವಾಸ್ತು ಪ್ರಕಾರ ತುಳಸಿಯನ್ನ ಇಡುವ ದಿಕ್ಕನ್ನ ನೋಡೋಣ. ವಾಸ್ತುಶಾಸ್ತ್ರ ಹೇಳೋದೇನಂತ ಅಂದ್ರೆ ಉತ್ತರ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ತುಳಸಿ ಗಿಡವನ್ನ ನೆಡಬೇಕು. ಈ ದಿಕ್ಕು ದೇವತೆಗಳ ದಿಕ್ಕು ಅಂತ ಪರಿಗಣಿಸಲಾಗತ್ತೆ. ಇಲ್ಲಿ ತುಳಸಿಯನ್ನ ನೆಟ್ಟರೆ ಮನೆಯಲ್ಲಿ ಶಾಂತಿ, ಐಶ್ವರ್ಯ, ಸುಖ, ಸಂತೋಷ ವೃದ್ಧಿಯಾಗತ್ತೆ. ಆದರೆ ಎಚ್ಚರ, ತುಳಸಿಯನ್ನ ದಕ್ಷಿಣ ದಿಕ್ಕಿನಲ್ಲಿ ಇಡಬಾರ್ದು. ಈ ದಿಕ್ಕು ಪಿತೃಗಳ ದಿಕ್ಕು. ಇಲ್ಲಿ ತುಳಸಿ ಇಟ್ಟರೆ ಆರ್ಥಿಕ ನಷ್ಟ, ಕುಟುಂಬದಲ್ಲಿ ಸಮಸ್ಯೆಗಳ ಏರಿಕೆ, ಹಣದ ಕೊರತೆ ಎಂಬ ನಂಬಿಕೆ ಇದೆ. ಪ್ರವೇಶ ದ್ವಾರದ ಬಳಿ ತುಳಸಿ ಬೇಡವೇ ಬೇಡ. ಮನೆಯ ಮೇನ್ ಡೋರ್ ಬಳಿ ಆಗಿರಬಹುದು ಅಥವಾ ಕಸ ವಿಲೇವಾರಿ ಮಾಡುವ ಜಾಗದ ಬಳಿ, ಗಂಧ ಕಸವ ಸಂಗ್ರಹಿಸುವ ಸ್ಥಳದ ಹತ್ತಿರ ತುಳಸಿ ಇಡುವುದು ಸಂಪೂರ್ಣವಾಗಿ ಅಶುಭ. ದೇವರ ಗಿಡ ಯಾವಾಗಲೂ ಕೂಡ ಶುಭ, ಶಾಂತ, ಸ್ವಚ್ಛ ಜಾಗದಲ್ಲೇ ಇರಬೇಕು. ತುಳಸಿ ಯಾವ ಪಾತ್ರೆಯಲ್ಲಿ ಇಡಬೇಕು ಅಂತ ಅಂದರೆ ತುಳಸಿ ಗಿಡವನ್ನ ಮಣ್ಣಿನ ಕುಂಡದಲ್ಲಿ ಇಡಬೇಕು. ಪ್ಲಾಸ್ಟಿಕ್ ಕುಂಡಗಳು ತುಳಸಿಗೆ ಸೂಕ್ತವಲ್ಲ. ಮಣ್ಣಿನ ಕುಂಡದ ಶಕ್ತಿಶಾಲಿ ಚೈತನ್ಯವು ತುಳಸಿಯ ಶಕ್ತಿಯನ್ನ ಹೆಚ್ಚಿಸುತ್ತೆ. ತುಳಸಿ ಹಸಿರಾಗಿದ್ದರೆ ದೇವರ ಅನುಗ್ರಹ. ಮನೆಯಲ್ಲಿ ತುಳಸಿ ಗಿಡ ಹಸಿರು ಆರೋಗ್ಯದಲ್ಲಿ ಅಥವಾ ಆರೋಗ್ಯಕರವಾಗಿ ಬೆಳೆದರೆ ಅದು ದೇವರ ಕೃಪೆಯ ಸಂಕೇತ. ಕುಟುಂಬಕ್ಕೆ ಲಾಭ, ಮನೆಯಲ್ಲಿ ಧನಾತ್ಮಕ ಶಕ್ತಿ, ಏಳ್ಗೆಯ ಮಾರ್ಗ ಎಲ್ಲವೂ ಕೂಡ ಸುಲಭವಾಗತ್ತೆ. ಇನ್ನು ತುಳಸಿ ಒಣಗುತ್ತಿದ್ದರೆ ಅದೊಂದು ಎಚ್ಚರಿಕೆ. ತುಳಸಿ ಪದೇ ಪದೇ ಒಣಗಿದರೆ ಅಥವಾ ಬೆಳೆದಿದ್ದರೆ ಅದು ಸಾಮಾನ್ಯ ಘಟನೆ ಅಲ್ಲ, ಅದೊಂದು ಸಂಕೇತ. ಮನೆಯಲ್ಲಿ ಅಶುಭ ಶಕ್ತಿಗಳು ಪ್ರವೇಶಿಸುವ ಸೂಚನೆ. ಮನೆಯ ಸದಸ್ಯರಿಗೆ ಕೆಲಸದಲ್ಲಿ ಅಡಚಣೆ, ಕುಟುಂಬದಲ್ಲಿ ಅನಾವಶ್ಯಕ ಜಗಳಗಳು, ಆರ್ಥಿಕ ಹಿನ್ನಡೆಗಳು ಕಾಣಿಸ್ಕೊಳ್ಬಹುದು. ಹಾಗೆ ತುಳಸಿ ಹಠಾತ್ ಒಣಗೋದು ಸಹ ನಕಾರಾತ್ಮಕ ಶಕ್ತಿ ಅಥವಾ ದುಷ್ಟಶಕ್ತಿಯ ಸೂಚನೆ ಅಂತ ಪ್ರಾಚೀನ ಗ್ರಂಥಗಳು ಹೇಳ್ತವೆ. ಇನ್ನು ತುಳಸಿ ಒಣಗಿದ್ರೆ ಧನದ ಚಲನವಲನ ಕೂಡ ಕಡಿಮೆ ಆಗುತ್ತೆ. ತುಳಸಿ ಗಿಡ ಒಣಗಲು ಪ್ರಾರಂಭಿಸಿದ್ರೆ ಅದು ಮನೆಯ ಧನಾತ್ಮಕ ಶಕ್ತಿ ಕಡಿಮೆಯಾಗುವ ಸೂಚನೆ. ಮನೆಯಲ್ಲಿ ಹಣದ ಕೊರತೆ, ಅಸ್ಥಿರತೆ, ಆರ್ಥಿಕ ಸಂಕಷ್ಟ ಒದಗುವ ಸಾಧ್ಯತೆ ಕೂಡ ಹೆಚ್ಚಾಗತ್ತೆ. ಆದ್ದರಿಂದ ತುಳಸಿಯನ್ನ ಆರೈಕೆ ಮಾಡುವುದು ಅಂತ ಅಂದ್ರೆ ಮನೆಯ ಐಶ್ವರ್ಯವನ್ನ, ಶಾಂತಿಯನ್ನ ರಕ್ಷಣೆ ಮಾಡೋದು ಅಂತ. ಕೊನೆಯದಾಗಿ ಹೇಳೋದಂದ್ರೆ ತುಳಸಿ ದೇವರ ಗಿಡ. ಅವಳನ್ನ ಗೌರವದಿಂದ, ಶುದ್ಧತೆಯಿಂದ ಹಾಗೂ ಯೋಗ್ಯ ದಿಕ್ಕಿನಲ್ಲಿ ನೆಟ್ಟರೆ ಮನೆ ಸಂತಸದ ಮನೆ ಆಗಿರತ್ತೆ, ಮನೆಯಲ್ಲಿ ಲಕ್ಷ್ಮಿ ನಿಲಯವಾಗಿರತ್ತೆ. ಹಾಗೆಯೇ ಕುಟುಂಬದಲ್ಲಿ ಅಪಾರ ಬಲ, ಶಾಂತಿ, ಆಶೀರ್ವಾದ ಕೂಡ ಸಿಗತ್ತೆ.